ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ತೈದು. ಕರ್ತನೇ, ನೀನು ಅಕ್ರಮಗಳ ಮೇಲೆ ಕಣ್ಣಿಟ್ಟರೆ, ನಮ್ಮ ಅಕ್ರಮಗಳನ್ನು ನಮ್ಮ ಮೇಲೆ ಹೊರಿಸಿದರೆ, ಓ ಕರ್ತನೇ, ಯಾರು ನಿಲ್ಲುವರು? ಆದರೆ ಜನರು ನಿನಗೆ ಭಯಪಡುವ ಹಾಗೆ ನಿನ್ನಲ್ಲಿ ಕ್ಷಮಾಪಣೆ ಉಂಟು. ಕೀರ್ತನೆಗಳು ನೂರ ಮೂವತ್ತು ಮೂರು ನಾಲ್ಕು ವಚನ. ಆತ್ಮವು ನೋವಿನಿಂದ ತನ್ನ ದೌರ್ಬಲ್ಯಗಳ ಬಗ್ಗೆ ಅರಿತುಕೊಂಡಾಗ, ನೀತಿಯ ಪರಿಪೂರ್ಣ ಪ್ರಮಾಣವನ್ನು ಸಂಪೂರ್ಣವಾಗಿ ಅಳೆಯಲು ಸಂಪೂರ್ಣವಾಗಿ ಅಸಮರ್ಥವಾಗಿರುವುದನ್ನು ಕುರಿತು ಜಾಗೃತಗೊಂಡಾಗ, ನಮ್ಮ ಆಧಾರ ವಾಕ್ಯದಲ್ಲಿರುವ ಭರವಸೆಗಳು ಎಷ್ಟು ಅಮೂಲ್ಯವಾಗಿವೆ. ನಮ್ಮ ಹೃದಯಗಳು ನಿಷ್ಠಾವಂತ ಮತ್ತು ಪ್ರಾಮಾಣಿಕವಾಗಿರುವಾಗ, ನಮ್ಮ ಮಣ್ಣಿನ ಪಾತ್ರೆಯಾದ ಈ ಶರೀರದಲ್ಲಿರುವ ತಪ್ಪಿಸಲಾಗದ ಕಲೆಗಳನ್ನು ನಮ್ಮ ದೇವರು ನಮ್ಮ ಮೇಲೆ ಹೊರಿಸುವುದಿಲ್ಲ ಎಂದು ತಿಳುಕೊಳ್ಳುವುದು ಎಷ್ಟು ಆಶೀರ್ವಾದದಾಯಕವಾಗಿದೆ. ನಮ್ಮ ವಿಮೋಚಕನ ಬಲಿಯ ಪುಣ್ಯಗಳ ಅರ್ಹತೆಯ ಮೂಲಕ ಶುದ್ಧೀಕರಣಕ್ಕಾಗಿ ನಾವು ಪ್ರತಿದಿನ ದೇವರ ಬಳಿಗೆ ಬಂದರೆ ಆತನು ನಮ್ಮ ವೈಫಲ್ಯಗಳನ್ನು ನಮ್ಮ ಲೆಕ್ಕಕ್ಕೆ ಹಾಕುವುದಿಲ್ಲ, ಆದರೆ ಮುಕ್ತವಾಗಿ ಕ್ಷಮಿಸಿ ನಮ್ಮ ಪಾಪಗಳನ್ನು ತೊಳೆಯಲಾಗುತ್ತದೆ. ನಮ್ಮ ರಕ್ಷಕನ ಪರಿಪೂರ್ಣ ನೀತಿಯು ನಮಗೆ ಮಹಿಮೆಯುಳ್ಳ ವಸ್ತ್ರವಾಗಿದೆ. ಇದನ್ನು ನಾವು ಧರಿಸಿಕೊಂಡು ತಗ್ಗಿಸುವಿಕೆಯೊಂದಿಗೆ ಧೈರ್ಯದಿಂದ ದೇವರ ಬಳಿಗೆ ಬರಬಹುದು. ಹೌದು, ಮಹಾ ಯೆಹೋವನ ಬಳಿಗೂ ರಾಜಾದಿರಾಜನ ಕರ್ತಾದಿ ಕರ್ತನ ಸಮ್ಮುಖದಲ್ಲಿಯೂ ಸಹ ಬರಬಹುದು. ರಿಪ್ರಿಂಟ್ ಐದು ಸಾವಿರದ ಎಂಟುನೂರ ಎರಡು.
ನಮಸ್ಕಾರ, ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಕೀರ್ತನೆ ನೂರ ಮೂವತ್ತು, ಅದರಲ್ಲೂ ಮೂರು ಮತ್ತು ನಾಲ್ಕನೇ ವಚನಗಳು ಮತ್ತೆ ಅದರ ಮೇಲೊಂದು ಹಳೆ ವ್ಯಾಖ್ಯಾನ reprint five eight zero two ಅಂತ ಅದನ್ನ ನೋಡ್ತಾ ಇದ್ದೀವಿ.
ಮೂಲ ಪ್ರಶ್ನೆ ಅಂದ್ರೆ, ದೇವ್ರು ನಮ್ಮ ತಪ್ಪುಗಳನ್ನೆಲ್ಲ ಹಿಡ್ದಿಟ್ರೆ ಏನಾಗ್ಬೇಡ ಅಲ್ವಾ?
ಹೌದು, ಆದ್ರೆ ಅದೇ ದೇವರು ಕ್ಷಮಿಸ್ತಾನೆ ಅನ್ನೋ ಅರಿವು ಅದು ಹೇಗೆ ನಮಗೆ ಆತನ ಮೇಲೆ ಒಂದು ಪೂಜ್ಯ ಭಾವ, ಒಂದು ಭಯಭಕ್ತಿ ತರುತ್ತೆ? ಇದು ಕುತೂಹಲಕಾರಿ.
ಹೌದು, ನಮಸ್ಕಾರ. ಇದು ಬಹಳ ಆಳವಾದ ವಿಷಯ ನೀವ್ ಹೇಳಿದ್ದು. ನಮ್ಮ ಮನುಷ್ಯ ಸಹಜ ಮಿತಿಗಳು, ತಪ್ಪುಗಳು ಇದೆಲ್ಲ ಗೊತ್ತಿದ್ರೂ ದೇವರ ಕ್ಷಮೆಯಲ್ಲಿ ಒಂದು ಭರವಸೆ ಇದೆ ಅನ್ನೋದ್ರ ಬಗ್ಗೆನೇ ಈ ಭಾಗ ಮಾತಾಡೋದು.
ಹ್ಮ್. ನಾವು ಪರ್ಫೆಕ್ಟ್ ಆಗಿರೋಕ್ಕಾಗಲ್ಲ, ಆ ನಿಯಮ ಪಾಲಿಸಕ್ಕಾಗಲ್ಲ. ಆದ್ರೂ ಕ್ಷಮೆ ಹೇಗೆ ಸಾಧ್ಯ ಅನ್ನೋದನ್ನ ಇದು ವಿವರಿಸುತ್ತೆ. ಈ ರೀಪ್ರಿಂಟ್ ಇದೆಯಲ್ಲ, ಅದಲ್ಲಿರೋ ಒಳನೋಟಗಳು ಹ್ಮ್ ನಿಜಕ್ಕೂ ಗಮನಿಸಬೇಕಾದ್ದು.
ಸರಿ, ಹಾಗಿದ್ರೆ ಶುರು ಮಾಡೋಣ.
ಹಾ.
ಮೊದಲನೇಗೆ ಕೀರ್ತನೆ ನೂರ ಮೂವತ್ತು ವಚನ ಮೂರು ಮತ್ತು ನಾಲ್ಕು ಏನ್ ಹೇಳುತ್ತೆ?
ಹ್ಮ್ ಅದು ಹೇಳೋದು, ಕರ್ತನೆ, ನೀನು ಅನ್ಯಾಯಗಳನ್ನು ಗಮನಿಸುವುದಾದ್ರೆ ಓ ಕರ್ತನೆ, ಯಾರು ನಿಲ್ಲಬಲ್ಲರು?
ಆಹಾ
ಆದ್ರೆ ನಿನ್ನಲ್ಲಿ ಕ್ಷಮೆ ಉಂಟು.
ಹಾ ಹಾ
ಆದದರಿಂದ ಜನರು ನಿನಗೆ ಭಯಭಕ್ತಿಯಿಂದ ಅಥವಾ ಪೂಜ್ಯಭಾವದಿಂದ ನಡೆದುಕೊಳ್ಳುವರು ಅಂತ.
ಎಷ್ಟೋ ನೇರವಾದ ಮಾತು ಅಲ್ವಾ? ಮೊದಲು ಬರೋದೇ ಆ ಅರಿವು, ನಮ್ಮ ತಪ್ಪುಗಳ ಮುಂದೆ ನಾವು ನಿಲ್ಲಕ್ಕೆ ಆಗಲ್ಲ ಅಂತ.
ಖಂಡಿತ. ಆ ಅರಿವು ಇದೆಯಲ್ಲ, ಅದೇ ಹಿನ್ನೆಲೆಯಲ್ಲಿ ಕ್ಷಮೆಯ ಭರವಸೆ ಎಷ್ಟು ಮುಖ್ಯ ಆಗತ್ತೆ ಅಂತ ಆ reprint five eight zero two ಆ ವ್ಯಾಖ್ಯಾನ ಒತ್ತಿ ಹೇಳುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ತನ್ನ ದೌರ್ಬಲ್ಯಗಳು, ತಾನು ಪರಿಪೂರ್ಣ ಆಗೋಕ್ಕಾಗಲ್ಲ ಅನ್ನೋ ನೋವು, ಅದು ಗೊತ್ತಿದ್ದಾಗ ಈ ಕ್ಷಮೆಯ ಮಾತು ಆ ನಿಜವಾದ ಸಮಾಧಾನ ಕೊಡುತ್ತೆ.
ಹ್ಮ್ ಆ ವ್ಯಾಖ್ಯಾನದಲ್ಲಿ ಇನ್ನೊಂದು ಪಾಯಿಂಟ್ ನಂಗೆ ಬಹಳ ಇಷ್ಟ ಆಯ್ತು. ನಮ್ಮ ಹೃದಯ ಪ್ರಾಮಾಣಿಕವಾಗಿದ್ರೆ, ಸತ್ಯವಾಗಿದ್ರೆ ದೇವರು ನಮ್ಮ ಮಣ್ಣಿನ ಪಾತ್ರೆಯ ಸಹಜವಾದ ಕಳಂಕಗಳನ್ನ ನಮ್ಮ ವಿರುದ್ಧ ಹಿಡಿಯಲ್ಲ ಅಂತ. ಈ ಮಣ್ಣಿನ ಪಾತ್ರೆ ಅನ್ನೋದು ನಮ್ಮ ಈ ಮುರಿದು ಹೋಗೋ ಸ್ವಭಾವ, ದೌರ್ಬಲ್ಯಗಳು ತಾನೆ?
ಹೌದು ಹೌದು, ನೀವು ಕರೆಕ್ಟಾಗಿ ಹೇಳಿದ್ರಿ. ಮಣ್ಣಿನ ಪಾತ್ರೆ ಅಂದ್ರೆ ನಮ್ಮ ಭಂಗುರತೆ, ನಮ್ಮ ಅಪರಿಪೂರ್ಣತೆಯ ಸಂಕೇತ ಅದು. ನಮ್ಮ ಉದ್ದೇಶ ಸರಿಯಿದ್ರೆ, ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ರೆ ದೇವರು ನಮ್ಮ ಆ, ಸಹಜವಾದ ತಪ್ಪುಗಳನ್ನ ಕ್ಷಮಿಸ್ತಾನೆ ಅನ್ನೋ ತಿಳುವಳಿಕೆ ಅದು. ಇದು ಇದೊಂದು ದೊಡ್ಡ ಆಶೀರ್ವಾದ ಅಂತ ವ್ಯಾಖ್ಯಾನ ಹೇಳುತ್ತೆ.
ಅಂದ್ರೆ ತಪ್ಪುಗಳೇ ಇರಲ್ಲ ಅಂತಲ್ಲ, ಆದ್ರೆ ಅವುಗಳನ್ನ ನಮ್ಮ ಮೇಲೆ ಲೆಕ್ಕ ಹಾಕಲ್ಲ. ಇದು ಹೇಗೆ ಸಾಧ್ಯ ಆಗುತ್ತೆ? ಆ ವ್ಯಾಖ್ಯಾನದಲ್ಲಿ ವಿಮೋಚಕನ ಯೋಗ್ಯತೆಗಳು ಅಂತ ಒಂದು ಮಾತು ಬರುತ್ತಲ್ಲ, ಅದರ ಅರ್ಥ ಏನು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವಿಮೋಚಕನ ಯೋಗ್ಯತೆಗಳು ಅಂದ್ರೆ ಬೇಸಿಕಲಿ ನಮ್ಮ ಸ್ವಂತ ಪುಣ್ಯದಿಂದಲ್ಲ, ನಮ್ಮ ಸ್ವಂತ ಅರ್ಹತೆಯಿಂದಲ್ಲ. ಬದಲಿಗೆ ನಮ್ಮ ವಿಮೋಚಕ ಅಂದ್ರೆ ಕ್ರಿಸ್ತನ ಪರಿಪೂರ್ಣತೆ, ಆತನ ತ್ಯಾಗ, ಅದರ ಆಧಾರದ ಮೇಲೆ ನಮಗೆ ಕ್ಷಮೆ ಸಿಗುತ್ತೆ ಅನ್ನೋದು. ವ್ಯಾಖ್ಯಾನದ ಪ್ರಕಾರ ನಾವು ಪ್ರತಿದಿನ ಈ ಯೋಗ್ಯತೆಗಳನ್ನೇ ಆಧಾರ ಮಾಡಿಕೊಂಡು ದೇವರ ಹತ್ರ ಶುದ್ಧೀಕರಣಕ್ಕಾಗಿ ಬಂದ್ರೆ ನಮ್ಮ ತಪ್ಪುಗಳನ್ನ ನಮ್ಮ ಮೇಲೆ ಹೊರಸಲ್ಲ, ಅವುಗಳನ್ನ ಉಚಿತವಾಗಿ ಕ್ಷಮಿಸಿ ತೊಳೆದು ಬಿಡಲಾಗುತ್ತೆ ಅಂತ.
ಓಕೆ.
ಇದು ಸುಮ್ಮನೆ ಮರೆಯೋದಲ್ಲ, ಆಕ್ಚುಲಿ ಒಂದು ಶುದ್ಧೀಕರಣದ ಪ್ರಕ್ರಿಯೆ.
ಓ, ಹಾಗಾದ್ರೆ ಇದು ನಿರಂತರವಾಗಿ ನಡೆಯೋ ಪ್ರಾಸೆಸ್.
ಹೌದು. ಇದರಲ್ಲೇ ಮುಂದುವರೆದು ಆ ವ್ಯಾಖ್ಯಾನದಲ್ಲಿ ಅದ್ಭುತ ಉಡುಗೆ, ಗ್ಲೋರಿಯಸ್ ಡ್ರೆಸ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನದು? ಹೌದು, ಅದೊಂದು ಸುಂದರವಾದ ರೂಪಕ. ವ್ಯಾಖ್ಯಾನ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ರಕ್ಷಕನ ಪರಿಪೂರ್ಣ ನೀತಿ ಇದೆಯಲ್ಲ, ಅದೇ ನಮಗೆ ಕೊಡುವ ಅದ್ಭುತ ಉಡುಗೆ. ಅಂದ್ರೆ ನಮ್ಮ ಸ್ವಂತ ಒಳ್ಳೆಯ ಕೆಲಸಗಳಿಂದಲ್ಲ, ಬದಲಿಗೆ ಕ್ರಿಸ್ತನ ನೀತಿಯನ್ನೇ ನಮಗೆ ಹೊದಿಸಿದ ಹಾಗೆ. ಇದು ನಮ್ಮ ಎಲ್ಲಾ ಕೊರತೆಗಳನ್ನ, ಅಪೂರ್ಣತೆಗಳನ್ನ ಮುಚ್ಚಿ ನಾವು ದೇವರ ಮುಂದೆ ನಿಲ್ಲೋಕೆ ಒಂದು ಅರ್ಹತೆ ಕೊಡುತ್ತೆ. ಇದು ನಾವು ಸಂಪಾದಿಸಿದ್ದಲ್ಲ, ಆತನ ಕೃಪೆಯಿಂದ ಸಿಕ್ಕಿದ್ದು ಉಡುಗೊರೆ.
ಈ ಅದ್ಭುತ ಉಡುಗೆ ಹಾಕೊಂಡು ನಾವು ದೇವರ ಹತ್ರ ಹೋಗ್ಬಹುದು, ಸರಿ. ಆದ್ರೆ ಹೇಗೆ? ಆ ವ್ಯಾಖ್ಯಾನದಲ್ಲಿ ವಿನಮ್ರ ಧೈರ್ಯ, ಹಂಬಲ್ ಬೋಲ್ಡ್ನೆಸ್ ಅಂತ ಒಂದು ಪದ ಇದೆ. ಇದು ಇದು ಸಾಮಾನ್ಯ ಧೈರ್ಯಕ್ಕಿಂತ ಬೇರೆನಾ?
ಖಂಡಿತ ಬೇರೆ. ವಿನಮ್ರ ಧೈರ್ಯ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಇದು ನಮ್ಮ ಬಗ್ಗೆ ನಾವೇ ಗೊಪ್ಪ ಅಂದ್ಕೊಳ್ಳೋ ಧೈರ್ಯ ಅಲ್ಲ, ನಾವು ಪರಿಪೂರ್ಣರು ಅನ್ನೋ ಭ್ರಮೆಯ ಧೈರ್ಯವೂ ಅಲ್ಲ. ಬದಲಿಗೆ ನಮ್ಮ ತಪ್ಪುಗಳು, ನಮ್ಮ ಮಿತಿಗಳು ಗೊತ್ತಿದೆ, ಆದರೂ ದೇವರು ಕ್ಷಮಿಸಿದ್ದಾನೆ, ರಕ್ಷಕನ ನೀತಿಯಿಂದ ನಮ್ಮನ್ನು ಸ್ವೀಕರಿಸಿದ್ದಾನೆ ಅನ್ನೋ ನಂಬಿಕೆಯಿಂದ ಬರುವ ಧೈರ್ಯ ಇದು. ಅದೇ ಸಮಯದಲ್ಲಿ ದೇವರ ಮಹತ್ವ, ಆತನ ಪವಿತ್ರತೆ ಮತ್ತೆ ನಮ್ಮ ಸ್ವಂತ ಯೋಗ್ಯತೆಯ ಕೊರತೆ, ಇದೆಲ್ಲದರ ಅರಿವಿರೋದ್ರಿಂದ ಇದು ವಿನಮ್ರವಾಗಿರುತ್ತೆ.
ಹ್ಮ್
ಇದು ಭಯದಿಂದಲ್ಲ, ಬದಲಿಗೆ ಪ್ರೀತಿ, ಕೃತಜ್ಞತೆ, ಆ ಒಂದು ಭರವಸೆಯಿಂದ ದೇವರನ್ನ ಸಮೀಪಿಸುವ ಮನೋಭಾವ.
ಓ, ಅರ್ಥ ಆಯ್ತು. ಹಾಗಾದರೆ ಒಟ್ಟಾರೆಯಾಗಿ ಇದರ ಸಂದೇಶ ಏನಂದ್ರೆ, ನಮ್ಮ ತಪ್ಪುಗಳ ಅರಿವು ನಮ್ಮನ್ನ ದೇವರಿಂದ ದೂರ ಮಾಡ್ಬೇಕಾಗಿಲ್ಲ. ಬದಲಿಗೆ ಆತನ ಕ್ಷಮೆಯ ಅರಿವು ಅದು ನಮ್ಮನ್ನ ಆತನ ಕಡೆಗೆ ಒಂದು ಪೂಜ್ಯ ಭಾವದಿಂದ, ಆದ್ರೆ ಜೊತೆಗೆ ಒಂದು ವಿನಮ್ರವಾದ ಧೈರ್ಯದಿಂದ ಸೆಳೆಯುತ್ತೆ. ಇದು ಇದು ನಿಜಕ್ಕೂ ಒಂದು ವಿಶಿಷ್ಟವಾದ ದೃಷ್ಟಿಕೋನ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿರುವ ಮುಖ್ಯ ಪಾಠ ಅಂದ್ರೆ, ನಮ್ಮೆಲ್ಲ ಮಾನವ ದೌರ್ಬಲ್ಯಗಳ ನಡುವೆಯೂ ಆ ವಿಮೋಚಕನ ಮೂಲಕ ಸಿಗುವ ದೇವರ ಕ್ಷಮೆ ಇದೆಯಲ್ಲ, ಅದರ ಮೇಲಿನ ನಂಬಿಕೆ ನಮಗೆ ಸಮಾಧಾನ ಕೊಡುತ್ತೆ, ಧೈರ್ಯ ಕೊಡುತ್ತೆ. ಇದು ತಪ್ಪುಗಳನ್ನ ಹ್ಮ್ ಏನಿಲ್ಲ ಬಿಡು ಅಂತ ಕಡೆಗಣಿಸೋದಲ್ಲ, ಬದಲಿಗೆ ರಕ್ಷಕನ ನೀತಿಯ ಮೂಲಕ ಬದಲಾವಣೆ ಹೊಂದುವ ಅವಕಾಶ. ಆ ಕ್ಷಮೆಗೆ ಪರಿವರ್ತನೆ ಮಾಡುವ ಶಕ್ತಿ ಇದೆ.
ಹೌದು. ಈ ವಿಷಯದ ಬಗ್ಗೆ ಹೀಗೆ ಮಾತಾಡ್ತಾ ಇದ್ರೆ ಒಂದು ಪ್ರಶ್ನೆ ಮನಸ್ಸಿಗೆ ಬರುತ್ತೆ.
ಹ್ಮ್ ಹೇಳಿ.
ಇಲ್ಲ, ಅಂದ್ರೆ ನೀವು ಹೇಳಿದ ಹಾಗೆ.
ಹೌದು, ಇಲ್ಲಿ ಖಂಡಿತ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ ಇದ್ದೇ ಇದೆ. ಅದೇನೆಂದ್ರೆ, ನಾವು ತಪ್ಪು ಮಾಡಿದ್ರೆ ಶಿಕ್ಷೆ ಸಿಗತ್ತೆ ಅನ್ನೋ ಭಯದಿಂದ ಬರುವ ಭಯಭಕ್ತಿ, ಅದಕ್ಕೂ ನಮ್ಮ ತಪ್ಪುಗಳು ಕ್ಷಮಿಸಲ್ಪಟ್ಟಿವೆ ಅನ್ನೋ ಅನುಭವದಿಂದ, ಆ ಕೃತಜ್ಞತೆಯಿಂದ ಹುಟ್ಟುವ ಪೂಜ್ಯ ಭಾವ, ಇವೆರಡಕ್ಕೂ ಇರುವ ವ್ಯತ್ಯಾಸ ಏನು? ಈ ವ್ಯತ್ಯಾಸ ನಮ್ಮ ನಂಬಿಕೆ, ನಮ್ಮ ದೈನಂದಿನ ನಡವಳಿಕೆ ಮೇಲೆಲ್ಲ ಹೇಗೆ ಪ್ರಭಾವ ಬೀರಬಹುದು? ಇದು ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ವಿಷಯ.
ಹೌದು. ಈ ಆಳವಾದ ಚಿಂತನೆಯೊಂದಿಗೆ ಇಂದಿನ ಡೀಪ್ ಡೈವ್ ಅನ್ನು ಮುಗಿಸೋಣ ಅನ್ಸುತ್ತೆ.